ಸಾಗರ ಪಟ್ಟಣದ ವಿನೋಬನಗರದ ಆನಂಬಿ ಹೊಳೆಯ ಕಿರುಸೇತುವೆ ಶಿಥಿಲಗೊಂಡಿದ್ದು ಅನಾಹುತಕ್ಕೆ ಆಹ್ವಾನ ನೀಡುವಂತೆ ಇದೆ. ಪೊಲೀಸ್ ಕ್ವಾರ್ಟರ್ಸ್, ಮಂಕಳಲೆ ಕೆಲವು ಲೇಔಟ್ಗಳು ಹಾಗೂ ವಿದ್ಯಾರ್ಥಿಗಳು, ಸಾರ್ವಜನಿಕರ ವಾಹನಗಳು ಸೇರಿ ಸಾವಿರಾರು ಸಂಖ್ಯೆಯಲ್ಲಿ ವಾಹನಗಳು ಸಂಚಾರ ಮಾಡುತ್ತೆ. ಈ ಶಿಥಿಲಗೊಂಡಿರುವ ಕಿರು ಸೇತುವೆ ಮೇಲೆ ಭಾರೀ ಗಾತ್ರದ ವಾಹನಗಳು ಸಂಚಾರ ಮಾಡ್ತವೆ. ಇನ್ನು ಶಾಲಾ ಬಸ್ಗಳು ಕೂಡ ವಿದ್ಯಾರ್ಥಿಗಳನ್ನ ಕರೆದುಕೊಂಡು ಹೋಗ್ತವೆ. ಈ ಸೇತುವೆ 3 ತಿಂಗಳಿನಿಂದ ಶಿಥಿಲಗೊಂಡಿದ್ರು ಕೂಡ ನಗರಸಭೆಯವರಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಇತ್ತ ತಿರುಗಿಯೂ ನೋಡದೆ ಇರೋದು ದುರಂತವೇ ಸರಿ. ಈಗಾಗಲೇ ಆನಂಬಿ ಹೊಳೆಯು ತುಂಬಿ ಹರಿತಾ ಇದ್ದು ಕೂಡಲೇ ನಗರಸಭೆಯವರು ಎಚ್ಚೆತ್ತುಕೊಳ್ಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸ್ತಾ ಇದ್ದಾರೆ. ಸಾಗರ ಪಟ್ಟಣದ ವಿನೋಬನಗರದಲ್ಲಿ ಆನಂಬಿ ಹೊಳೆ ಹರಿಯುತ್ತೆ. ಈ ಆನಂಬಿ ಹೊಳೆಗೆ ಒಂದು ಕಿರು ಸೇತುವೆಯನ್ನು ನಿರ್ಮಾಣ ಮಾಡಲಾಗಿದೆ. ಇದೀಗ ಮಳೆಗಾಲ ಜೋರಾಗಿ ಆಗ್ತಾ ಇರೋದ್ರಿಂದ, ಅಂದ್ರೆ ಮಳೆಗಾಲದಲ್ಲಿ ಮಳೆಯ ಪ್ರಮಾಣ ಜಾಸ್ತಿಯಾಗಿ ಆಗ್ತಾ ಇರೋದ್ರಿಂದ ಈ ಆನಂಬಿ ಹೊಳೆ ಕೂಡ ತುಂಬಿ ಹರಿತಾ ಇದೆ. ಆದ್ರೆ ಇನ್ನೊಂದ್ ಕಡೆ ಈ ಆನಂಬಿ ಹೊಳೆಗೆ ಕಟ್ಟಿರುವಂತ ಕಿರು ಸೇತುವೆ ಶಿಥಿಲಗೊಂಡಿದೆ. ಇಲ್ಲಿ ಸಾಕಷ್ಟು ವಾಹನಗಳು ಸಂಚಾರ ಮಾಡ್ತವೆ. ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರ್ಬೋದು. ಭಾರಿ ವಾಹನಗಳು, ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳನ್ನ ಕರೆದುಕೊಂಡು ಹೋಗುವಂತ ವಾಹನಗಳು, ಜೊತೆಗೆ ಸಾಕಷ್ಟು ಕಾರುಗಳು, ಬೈಕ್ಗಳು ಕೂಡ ಇಲ್ಲಿ ಸಂಚಾರವನ್ನ ಮಾಡ್ತವೆ. ಮತ್ತೊಂದ್ ಕಡೆ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಆ ರಸ್ತೆ ಕೂಡ ಕುಸಿದು ಹೋಗುವಂತ ಮಟ್ಟದಲ್ಲಿ ಇದೆ. ಈಗಾಗಲೇ ಅಲ್ಲೊಂದು ಬೃಹತ್ ತೂತು ಕೂಡ ಬಿದ್ದಿದೆ. ಹಾಗಾಗಿ ಯಾವಾಗ ಏನಾಗುತ್ತೆ ಅಂತ ಹೇಳೋದು ಕಷ್ಟ ಸಾಧ್ಯವಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಇದ್ರು ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ನಗರಸಭೆಯವರಾಗಿರ್ಬೋದು ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ ಅನ್ನುವಂಥದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ನದಿ ತುಂಬಿ ಹರಿತಾ ಇದೆ, ಮಳೆಗಾಲ, ಸರಿರುವಂತ ರಸ್ತೆಗಳೇ ಕುಸಿದು ಬೀಳ್ತಾ ಇದ್ದಾವೆ. ಅಂತಹ ಸಂದರ್ಭದಲ್ಲಿ ಶಿಥಿಲಗೊಂಡಿರುವಂತಹ ರಸ್ತೆಯಲ್ಲಿ ಭಾರಿ ಪ್ರಮಾಣದಲ್ಲಿ ವಾಹನಗಳು ಸಂಚಾರ ಮಾಡ್ತಾ ಇದ್ದಾವೆ. ಈ ರಸ್ತೆ ಶಿಥಿಲಗೊಂಡು 3 ತಿಂಗಳಾದ್ರೂ ಕೂಡ ಇದ್ರ ಬಗ್ಗೆ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ ಅಂತ ಸಾರ್ವಜನಿಕರು ಇದೀಗ ಗೋಳಾಡ್ತಾ ಇದ್ದಾರೆ. ಆದಷ್ಟು ಶೀಘ್ರವಾಗಿ ನಗರಸಭೆಯವರು, ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಬೇಕು, ಇದಕ್ಕೆ ಒಂದು ಸೂಕ್ತ ಪರಿಹಾರವನ್ನ ನೀಡಬೇಕು ಅಂತ ಸಾರ್ವಜನಿಕರು ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ.